ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದಾದರೂ ನಿಮಗೆ ಯೂಸ್ ಆಗುತ್ತೆ ಅಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಕ್ಯಾರೆಟ್ಸನ್ನು ಈ ರೀತಿ ಜಾಸ್ತಿ ತರ್ತಾ ಇರ್ತೀವಿ, ಅದು ಬೇಗ ಕೆಟ್ಟೋಗುತ್ತೆ ಮತ್ತು ನಮ್ಗೆ ಯೂಸ್ ಆಗೋದಿಲ್ಲ ಮತ್ತು ಬಿಸಾಕ್ತಾ ಇರ್ತೀವಿ. ಹಾಗಾಗ್ದಿರ ನಾವು ಈ ರೀತಿ ಕೊನೆ ಭಾಗದಲ್ಲಿ ಹಿಂದೆನೂ ಮುಂದೆನೂ ಈ ರೀತಿ ಕಟ್ ಮಾಡಿ ಕ್ಲೀನಾಗಿ ತೊಳೆದ್ಬಿಟ್ಟು ಮತ್ತು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ನಾವು ಎತ್ತಿಡೋದ್ರಿಂದ ನಮಗೆ ತುಂಬ ದಿನ ಬರುತ್ತೆ, ಕೆಟ್ಟೋಗೋದು ಇಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತರ್ತಾ ಇರ್ತೀವಲ್ಲ, ಅದು ಬೇಗ ಹಣ್ಣಾಗ್ಬಿಟ್ಟು ಕೊಳ್ತೋಗ್ತಾ ಇರುತ್ತೆ, ಬೇಗ ಬಿಸಾಕ್ತಾ ಇರ್ತೀವಿ, ತುಂಬ ವೇಸ್ಟ್ ಆಗ್ತಾ ಇರುತ್ತೆ. ಹಾಗಾಗ್ದಿರ ಫಸ್ಟ್ ಹಸಿಮೆಣ್ಸಿನ್ಕಾಯನ್ನು ತಂದಿದ ತಕ್ಷಣವೇ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಕ್ಬಿಟ್ಟು ನನಗೆ ಒಣಗಿಸ್ಬಿಟ್ಟು ಮತ್ತು ಅದ್ರ ಇರುವಂಥ ತೋಟವೆಲ್ಲ ತೆಗೆದುಬಿಡಬೇಕು. ಈ ರೀತಿ ಕ್ಲೀನಾಗಿ ತೆಗೆದ್ಬಿಟ್ಮೇಲೆ ಒಂದು ಬಾಕ್ಸಲ್ಲಿ ನ್ಯೂಸ್ ಪೇಪರನ್ನು ಹಾಕ್ಬಿಟ್ಟು ಮತ್ತು ಮೆಣಸಿನ್ಕಾಯನ್ನು ಅದರಲ್ಲಿ ಹಾಕಿ ಅದ್ರ ಮೇಲೆಗೆ ಮತ್ತು ಒಂದು ನ್ಯೂಸ್ ಪೇಪರನ್ನು ಈ ರೀತಿ ಕವರ್ ಮಾಡಬೇಕು. ಈ ರೀತಿ ಕವರ್ ಮಾಡಿಬಿಟ್ಟು ಮತ್ತು ನಾವು ಕ್ಲೋಸ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಬೇಗ ಹಣ್ಣಾಗಿಬಿಟ್ಟು ಕೆಟ್ಟೋಗೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮ್ಗೆ ಸ್ವಲ್ಪ ಅದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಈ ರೀತಿ ನಾವು ತರಕಾರಿಯನ್ನು ಇಟ್ಕೊಳ್ಳೋದ್ರಿಂದ ಬೇಗ ಕೊಳ್ತೋಗ್ದಿರ ಕ್ಲೀನಾಗಿ ಇರುತ್ತೆ. ಮತ್ತು ಇವಾಗ ಮಳೆಗಾಲದಲ್ಲಿ ನಮಗೆ ಬೇಗ ನೆಗಡಿ ಜ್ವರ ಬರುತ್ತೆ, ಕೆಮ್ಮು ಬರುತ್ತೆ. ಮತ್ತು ಜ್ವರ ಮೇಲಾದರೂ ಕೂಡ ನೆಗಡಿ ಅನ್ನೋದು ಜಾಸ್ತಿ ಹೊತ್ತು ಇರುತ್ತೆ, ಮೇಲಾಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಟ್ಯಾಬ್ಲೆಟ್ಸ್ ಬದಲಾಗಿ ಈ ಇದನ್ನು ತಗೊಳ್ಳೋದ್ರಿಂದ ನಮಗೆ ತ್ರೀ ಡೇಸ್ಗೆ ಕಂಪ್ಲೀಟಾಗಿ ನೆಗಡಿ ಅನ್ನೋದು ಹೊರ್ಟೋಗುತ್ತೆ. ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ಅಂದರೆ ಸ್ವಲ್ಪ ಎಷ್ಟು ತೋರಿಸ್ತಾ ಇದ್ದೀನೋ ಅಷ್ಟೊಂದು ಸ್ವಲ್ಪ ನಾವು ನೈಟ್ ಮಲಗುವಾಗ ಇದನ್ನು ತಿಂದ್ಬಿಟ್ಟು ಮತ್ತು ನೀರು ಕುಡಿಬಾರ್ದು. ನೀರು ಕುಡಿ ಕುಡಿದ್ರೆ ನಮ್ಗೆ ಮತ್ತೆ ನೆಗಡಿ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ನೀರನ್ನು ಕುಡಿದಿರ ಇದು ತಿಂದುಬಿಟ್ಟು ಮತ್ತು ಮಾರ್ನಿಂಗ್ವರೆಗೂ ನಾವು ನೀರನ್ನು ಕುಡಿಬಾರ್ದು. ಇದು ತಿಂದುಬಿಟ್ಟು ಹಾಗೆ ಮಲಗಬೇಕು. ಈ ರೀತಿ ತ್ರೀ ಡೇಸ್ ನಾವು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಕ್ಲೀನಾಗಿ ನಮ್ಮ ನೆಗಡಿ ಅನ್ನೋದು ಹೊರ್ಟೋಗುತ್ತೆ. ಈ ಟಿಪ್ಪನ್ನು ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ವರ್ಕ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮಕ್ಕಳಿಗೆ ಆಪಲ್ಸನ್ನು ಕಟ್ ಕಟ್ ಮಾಡಿ ಸ್ಕೂಲ್ಗೆ ಅಂತ ಕಳಿಸ್ತಾ ಇರ್ತೀವಿ. ಅದು ಕಲರ್ ಚೇಂಜ್ ಆಗೋಗಿ ಮತ್ತು ಅವ್ರು ತಿಂದಿರೋ ವಾಪಸ್ ತಗೊಂಡು ಬರ್ತಾ ಇರ್ತಾರೆ. ನಮ್ಗೂ ಕಲರ್ ಚೇಂಜ್ ಆಗಿದ್ರಂತೆ ಮತ್ತು ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಆಪಲ್ಸ್ ಕಟ್ ಮಾಡಿರ್ತೀವಲ್ಲ, ಅದನ್ನು ಹಾಗೆ ಸೇಮ್ ಆಪಲ್ ಹೇಗಿರುತ್ತೆ ಅದು ಹಾಗೆ ಇಟ್ಬಿಟ್ಟು ಮತ್ತು ನಾ ಅದ್ರ ಜೊತೆಗೆ ನಾವು ಲಬ್ಬರ್ ಬ್ಯಾಂಡನ್ನು ಹಾಕಿದ್ರೆ ಟೈಟಾಗೇ ಇರುತ್ತೆ ಮತ್ತು ಗಾಳಿ ಹೋಗೋದಿಲ್ಲ, ಕಲರ್ ಕೂಡ ಚೇಂಜ್ ಆಗೋದಿಲ್ಲ. ಈ ರೀತಿ ಕಟ್ ಮಾಡಿಬಿಟ್ಟು ಲಬ್ಬರನ್ನು ಹಾಕಿ ಈ ರೀತಿ ಬಾಕ್ಸಲ್ಲಿ ಹಾಕಿ ಕೊಡೋದ್ರಿಂದ ಮತ್ತು ಕಲರ್ ಚೇಂಜ್ ಆಗೋಗಿರಲ್ಲ ಮತ್ತು ಅವ್ರ ಚಿಕ್ಕ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದುಬಿಡ್ತಾರೆ. ನಮ್ಗೆ ಕೂಡ ತುಂಬ ಈಸಿ ಆಗುತ್ತೆ. ನಾವು ಯಾವತ್ತಾದರೂ ಈ ರೀತಿ ಆಪಲ್ಸನ್ನು ಕಟ್ ಮಾಡಿ ಮತ್ತೆ ತಿಂತೀವಿ ಅನ್ನೋವಾಗ ಈ ರೀತಿ ಒಂದು ಲಬ್ಬರ್ ಬ್ಯಾಂಡನ್ನು ಹಾಕ್ಬಿಟ್ಟು ಈ ರೀತಿ ಇಟ್ಕೊಳ್ಳೋದ್ರಿಂದ ಕಲರ್ ಚೇಂಜ್ ಆಗೋದಿಲ್ಲ. ಈ ಟಿಪ್ಪನ್ನು ಯೂಸ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈರುಳ್ಳಿ ಕಟ್ ಮಾಡುವಾಗ ತುಂಬಾ ಕಣ್ಣೆಲ್ಲ ಉರಿ ಆಗ್ತಾ ಇರುತ್ತೆ. ನಾವು ಎಷ್ಟೇ ನೀರಿನಲ್ಲಿ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸಿದ್ರು ಕೂಡ ಮತ್ತೆ ಕಟ್ ಮಾಡೋದಕ್ಕೆ ಆಗೋದಿಲ್ಲ, ಕಣ್ಣೆಲ್ಲ ಉರಿ ಆಗ್ತಾ ಇರುತ್ತೆ, ಜಾಸ್ತಿ ಕಟ್ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಾವು ಫಸ್ಟ್ ಎಷ್ಟು ಬೇಕೋ ಅಷ್ಟು ಈರುಳ್ಳಿಯನ್ನು ತಗೊಂಡು ಈ ರೀತಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಮತ್ತು ಒಂದು ಫೋರ್ ಪೀಸಸ್ ಆಗಿ ಎಲ್ಲ ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿಕೊಂಡು ಮತ್ತು ಸ್ವಲ್ಪ ನೀರನ್ನು ತಗೊಂಡ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ಅದರಲ್ಲಿ ಈ ಆ ನೀರಲ್ಲಿ ಈರುಳ್ಳಿ ಕಟ್ ಮಾಡಿರ್ತೀವಲ್ಲ ಫೋರ್ ಪೀಸಸ್ಸು, ಈ ರೀತಿ ನೀರಿನಲ್ಲಿ ಒಂದು ಐದು ನಿಮಿಷ ನೆನೆಸ್ಬಿಟ್ಟು ಮತ್ತು ನಾವು ಕಟ್ ಮಾಡೋದ್ರಿಂದ ನಮ್ಮ ಕಣ್ಣನ್ನೋದು ಉರಿ ಆಗೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ತರಕಾರಿಯನ್ನು ಈ ರೀತಿ ಕಟ್ ಮಾಡಿರ್ತೀವಿ, ನೀರಲ್ಲಿ ಹಾಕಿರ್ತೀವಿ. ಆ ನೀರಲ್ಲಿ ಹಾಕಿದ್ದ ಒಂದು ಐದು ನಿಮಿಷಕ್ಕೆ ನಮಗೆ ಕಲ್ಲರೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ, ಒಂಥರ ಆಗೋಗಿರುತ್ತೆ ಕ ತರಕಾರಿ ಎಲ್ಲ. ಆಗ ಆಗ್ದಿರ ಆ ನೀರಲ್ಲೇ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಮತ್ತು ಅದರಲ್ಲಿ ಆ ನೀರಿನಲ್ಲಿ ನಾವು ಈ ರೀತಿ ತರಕಾರಿ ಹಾಕೋದ್ರಿಂದ ಕಲರ್ ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ, ಫ್ರೆಶ್ ಆಗಿರುತ್ತೆ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.